ನಡೀರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಗೇಮ್ನ ಸ್ಟಾರ್ಟ್ ಮಾಡೋಣ ನೋಡಿ. ಸ್ಟಾರ್ಟ್ ಆಗ್ತಾ ಇದೆ ಪುಡಾರಿ ಮಂದಿ. ನೋಡಿ ಹೇಗೆ ಸ್ಟಾರ್ಟ್ ಆಗ್ತಾ ಇದೆ. BUS SIMULATOR INDONESIA ಈ ಗೇಮ್ ಅನ್ನು ನೀವು ಡೌನ್ಲೋಡ್ ಮಾಡಿ, ಪ್ಲೇಸ್ಟೋರ್ನಲ್ಲಿ ಸಿಗುತ್ತೆ ನೋಡಿ. ವಾಯವ್ಯ ಕರ್ನಾಟಕ ಸಾರಿಗೆ ಸಿಗುತ್ತಾ ಇದೆ ನೋಡಿ. ಇಲ್ಲಿ ಗ್ಯಾರೇಜ್ನಲ್ಲಿ ಹೋಗ್ತಾ ಇದೀವಿ ನೋಡಿ. ಟು ಗ್ಯಾರೇಜ್ ಅಂತ ಅದಕ್ಕೆ ಟಚ್ ಮಾಡಬೇಕು. ಟಚ್ ಮಾಡಿದ ಮೇಲೆ ನೋಡಿ, ಮತ್ತೆ ಮತ್ತೆ ಬ್ಯಾಕ್ ಬಂದ್ವಿ ನೋಡಿ. ಬ್ಯಾಕ್ ಬಂದ್ಬಿಟ್ಟು ಫೈಲ್ ಮೇಲೆ ಡಿವೈಸ್ ಗ್ಯಾಲರಿ ಮೇಲೆ ಟೈಪ್ ಮಾಡಬೇಕು. ಟಚ್ ಮಾಡಿದ ಮೇಲೆ ಈ ಫೈಲ್ನಲ್ಲಿ ಹೋಗ್ತಾ ಇದೆ ನೋಡಿ. ಇಲ್ಲಿದೆ ನೋಡಿ M S R T C ನೋಡಿ. ಮೂವತ್ತು ರೂಪಾಯಿ ಬೀಳ್ತಾ ಇದೆ. ಕನ್ಫರ್ಮ್ ಹೊಡಿಬೇಕು, ಓಕೆ ಹೊಡಿಬೇಕು. ಬಂದಿದೆ ನೋಡಿ ಇಲ್ಲಿ ಟು ಗ್ಯಾರೇಜ್ ಅಂತ ಟೈಪ್. ಟು ಗ್ಯಾರೇಜ್ನಲ್ಲಿ ಹೋಗಿ ನೋಡಿ, ಈ ಸೈಡ್ ಬಂದಿರುತ್ತೆ ನೋಡಿ. ಸೈಡಿಗೆ ನೋಡಿ, ಇದು ಜೆಡ್ ಎಕ್ಸ್ ಟೆನ್ ಆರ್ ನೋಡಿ ಹೇಗಿದೆ bike. Super super power engine ಇದೆ ಈ ಸ್ಟಾರ್ಟರ್. ಇದು ಬಸ್ ನೋಡಿ ಹೇಗಿದೆ, ನೋಡಿ ಹೇಗಿದೆ. ಯಾ ಇಲ್ಲಿ ಬಂದಿದೆ ನೋಡಿ M S R T C bus Thane ವಾಯು ಅಂತ ನೋಡಿ ಹೇಗಿದೆ ನೋಡಿ. ಠಾಣೆ ವಾಯು MAHARASHTRA STATE BUS ನೋಡಿ ಹೇಗಿದೆ. ಕನ್ಫರ್ಮ್ ಹೊಡೆಯೋಣ, ಬ್ಯಾಕ್ ಬಂದ್ಬಿಟ್ಟು ಸ್ಟಾರ್ಟ್ ಮಾಡೋಣ. ಟೂರ್ಗೆ ಹೋಗೋದು ನೋಡಿ. ರೆಸ್ಟಾರ್ಟ್ ಮಾಡಿ ಟೂರ್ ನೋಡಿ, ಟೂರ್ ಸೆಲೆಕ್ಟ್ ಮಾಡೋಣ. ಸೆಲೆಕ್ಟ್ ಮಾಡಿಬಿಟ್ಟು ಈಗ ಹೋಗ್ತಾ ಇದೆ ನೋಡಿ. ನೂರ ಐದು ರೂಪಾಯಿ ಇದೈತೆ ಕಾಯಿನ್ ನೋಡಿ. ಸ್ಟಾರ್ಟ್ ಆಯ್ತು ನೋಡಿ ಹೇಗಿದೆ, ಹೇಗಿದೆ ಲುಕ್ ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ನೋಡಿ ಹೇಗಿದೆ. ಲಾಲ್ ಪರಿ ಅಂತ ಅಂತಾರೆ ಮಹಾರಾಷ್ಟ್ರದವರು. ವಿಡಿಯೋನ ಸ್ಟಾರ್ಟ್ ಮಾಡೋಣ ನಡೀರಿ. ಹೇಗಿದೆ ನೋಡಿ, ಎಷ್ಟು ಭಾರಿ ಕಾಣಿಸ್ತಾ ಇದೆ ನೋಡಿ ಲಾಲ್ ಪರಿ ನೋಡಿ, ಎಷ್ಟು ಚೆನ್ನಾಗಿದೆ. ನಮಸ್ಕಾರ ರೀ ಪುಡಾರಿ ಮಂದಿ, ಎಲ್ಲ ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡಿದೀನಿ. ನಾನು ಚೆನ್ನಾಗಿದ್ದೀನಿ. ಈ ವಿಡಿಯೋ ನಿಮಗೆ ನಿನ್ನೆ ಹೇಳಿದ್ದೆ ನಾನು M S R T C bus ತಗೊಂಡು ಬರ್ತಾ ಇದ್ದೀನಿ ಅಂತ. ನೋಡಿ ಎಷ್ಟು ಚಂದ ಲುಕ್ ಇದೆ ಈ ಮಹಾರಾಷ್ಟ್ರ ಲಾಲ್ ಪರಿ ಅಂತ ಅಂತಾರೆ ಮಹಾರಾಷ್ಟ್ರದವರು. ನಾವು ಮಹಾರಾಷ್ಟ್ರದೇ ಆದ್ರೆ ಏನ್ ಮಾಡೋದು, ಕನ್ನಡ ಬರುತ್ತೆ ನೋಡಿ. ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ ಹೇಗಿದೆ ಲುಕ್ಕು, ಎಷ್ಟು ಚೆನ್ನಾಗಿ ಹೊಳ್ತಾ ಇದೆ ಹೋಗ್ತಾ ಇದೆ ನೋಡಿ.
ನೋಡಿ ಎಷ್ಟು ಭಾರಿ ಇದೆ. ನೋಡಿ ಹೇಗೆ ಹೋಗ್ತಾ ಇದೆ ಒಂದು ರೋಡಲ್ಲಿ. ಸಿಂಗಲ್ ರೋಡ್ ಐತೆ ಅಂತ ಅನಿಸ್ತಾ ಇದೆ. ಇಲ್ಲಿ ಬಂದೈತೆ ನೋಡಿ ಹೈವೇ ರೋಡು. ನೋಡಿ ಎಷ್ಟು ಚೆನ್ನಾಗಿದೆ. ಹೇಗಿದೆ ಲೋಕು ಕಮೆಂಟ್ ಅಲ್ಲಿ ಹೇಳಿ ಪುಡಾರಿ ಮಂದಿ. ಇಲ್ಲಿ ಹೈಡ್ ಬಿಡ್ತು ಕೊಂಬಿಗೆ. ನಡಿ ಮತ್ತೆ ಸ್ಟಾರ್ಟ್ ಮಾಡೋಣ, ಒತ್ತಿ ಹೋಗೋಣ ಈ ಸಲಿ. ನೋಡಿ ಎಷ್ಟು ಚೆನ್ನಾಗಿ ಓಡ್ತಾ ಇದೆ. ನಿಮಗೂ ಈ ಗೇಮ್ ಬೇಕಂದ್ರೆ ಅಂದ್ರೆ ಕಮೆಂಟ್ ಅಲ್ಲಿ ಹೇಳಿ. ನೋಡಿ ಎಷ್ಟು, ನೋಡಿ ಇಲ್ಲೇ ಹೋಗೋದೈತಿ ನೋಡಿ. ಇಲ್ಲಿ ಸ್ಟಾಪ್ ಐತಿ, ಬಸ್ ಸ್ಟ್ಯಾಂಡ್ ಐತಿ ನೋಡಿ. ನೋಡಿ ಇಲ್ಲಿ ಒಳಗೆ ಹೋಗ್ಬೇಕೀಗ. ಹೋಗಿದ್ ಬಂದ ಒಳಗೆ ಸ್ಟಾಪ್ ಆಗ್ತಾ ಇದೆ ನೋಡಿ. ಸ್ಟಾಪ್ ಆಗಿದೆ ನೋಡಿ. ನೋಡಿ ಜನರು ಏರ್ತಾ ಇದ್ದಾರೆ. ಠಾಣೆ ವಾಯು ಅಂತ ಈ ಬಸ್ಸು. ಬಸ್ ನಂಬರ್ ನೋಡಿ ಎಂ ಎಚ್ ಹನ್ನೆರಡು ಡಿ ಎಪ್ಪತ್ತೇಳು ಎಪ್ಪತ್ತೊಂಬತ್ತು ಈ ಬಸ್ ನಂಬರು ನೋಡಿ. ಏರಿದ ಬಳಕೆ ಹೋಗ್ತಾ ಇದೆ ನೋಡಿ. ಈಗ ಈಗ ಹೋಗುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಲೋಕು ನೋಡಿ ಫಸ್ಟು. ನಾಳೆ ಮತ್ತೊಂದು ವಿಡಿಯೋ ತರ್ತೇನೆ. ನಿಮಗೆ ಇಷ್ಟವಾದ್ರೆ ಕಮೆಂಟ್ ಮಾಡಿ ಯಾವ ಬೈಕ್ ಬೇಕು ಅಂತ.